ಮಹಾಮಾನವತಾವಾದಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ವಚನ ಪರಂಪರೆಗೆ ಬುನಾದಿಯನ್ನು ಹಾಕಿದರು ಅವರ ಒಂದು ಒಂದು ವಚನ ಪರಂಪರೆಯಲ್ಲಿ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ವಚನಗಾರರು ವಚನವನ್ನು ರಚಿಸಿದರು ಆ ವಚನ ಭಂಡಾರ ಏನಿದೆ ಅಲ್ಲ ಅದು ಸರ್ವಕಾಲಿಕವಾಗಿ ಅದು ಸ್ವಚ್ಛವಾಗಿರ್ತಕ್ಕಂಥ ಒಂದು ಭಂಡಾರವಾಗಿ ಉಳ್ಕೊಂಡುಬಿಡ್ತು ಹೀಗಿರ್ತಕ್ಕಂಥ ವಚನಗಳಲ್ಲಿ ನಾನು ಇವತ್ತು ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ಹೇಳ್ತೀನಿ ಅಕ್ಕಮಾದೇವಿಯವರ ಒಂದು ವಚನವನ್ನು ಹೇಳ್ತೀನಿ ಹಾಗೆ ಬಸವಣ್ಣನವರ ಎರಡು ವಚನಗಳನ್ನು ಹೇಳ್ತೀನಿ ಅಂಬಿಗರ ಚೌಡಯ್ಯನವರು ಒಂದು ವಚನವನ್ನು ರಚಿಸ್ತಾರೆ ಮನುಷ್ಯ ಹೇಗೆ ಚಿಂತನೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾ ಹೋಗ್ತಾರೆ ಬಹಳಷ್ಟು ಜನ ತಮ್ಮ ಒಂದು ಹೆಚ್ಚಿನ ಸಮಯವನ್ನು ಯಾವ ಯಾವ ಚಿಂತನೆಯಲ್ಲಿ ಅವರು ಕಳೀತಾರೆ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾರೆ ಬಡತನಕ್ಕೆ ಉಂಬುವ ಚಿಂತೆ ಉಣಲಾದರೆ ಉಡುವ ಚಿಂತೆ ಉಡಲಾದರೆ ಇಡುವ ಚಿಂತೆ ಇಡಲಾದರೆ ಹೆಂಡರ ಚಿಂತೆ ಹೆಂಡರಾದರೆ ಮಕ್ಕಳ ಚಿಂತೆ ಮಕ್ಕಳಾದರೆ ಬದುಕಿನ ಚಿಂತೆ ಬದುಕಾದರೆ ಕೇಡಿನ ಚಿಂತೆ ಕೇಡಾದರೆ ಮರಣದ ಚಿಂತೆ ಇಂತಿ ಹಲವು ಚಿಂತೆಯಲ್ಲಿರುವವರನ್ನ ಕಾಣೆ ಶಿವನ ಚಿಂತೆಯಲ್ಲಿರೋ ಒಬ್ಬರನ್ನು ಕಾಣೆ ನಮ್ಮ ಅಂಬಿಗರ ಚೌಡಯ್ಯ ನಿಜಶರಣ ಅಂತ ಹೇಳ್ಬಿಟ್ಟು ಅವರು ಚಿಂತೆ ಬಗ್ಗೆ ಹೇಳ್ತಾರೆ ಒಂದೊಂದು ಚಿಂತೆ ತೃಪ್ತಿಯಾದ ಮೇಲೆ ಮತ್ತೊಂದು ಚಿಂತೆ ಶುರುವಾಗ್ತದೆ ಅಂತ ಅವ್ರು ಅರ್ಥ ನಮಗೆ ಬಡತನ ಇದ್ದರೆ ಬಡತನ ತುಂಬಿಸ್ ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಚಿಂತೆ ಮಾಡ್ತಾನೆ ಬಡತನ ಇರ್ತಕ್ಕಂಥ ವ್ಯಕ್ತಿ ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಚಿಂತನೆ ಮಾಡಿದರೆ ಹೊಟ್ಟೆ ತುಂಬಿದ ನಂತರ ಉಡಲಿಕ್ಕೆ ಅವ ಚಿಂತೆ ಮಾಡ್ತಾನೆ ಅದೇ ರೀತಿಯಾಗಿ ಉಡಲಿಕ್ಕೆ ಇಡಲಿಕ್ಕೆ ಆದ ನಂತರ ಹೆಂಡರ ಚಿಂತೆ ಮಾಡ್ತಾನೆ ಹೆಂಡರಾದರೆ ಮಕ್ಕಳ ಚಿಂತೆ ಮಾಡ್ತಾನೆ ಮಕ್ಕಳಾದರೆ ಬದುಕಿನ ಚಿಂತನೆ ಮಾಡ್ತಾನೆ ಮಕ್ಕಳನ್ನು ಯಾವ ರೀತಿ ನಾವು ಬದುಕನ್ನು ಅವರನ್ನು ದಂಡಿಗೆ ಹಚ್ಚಿಸ್ಬೇಕು ಅವರನ್ನು ವಿದ್ಯಾಭ್ಯಾಸಗೊಳಿಸ್ಬೇಕು ಅನ್ನೋ ಚಿಂತೆವಾಗಿರ್ತಾನೆ ತನ್ನ ಎಲ್ಲ ಚಿಂತೆ ಆದ ಮೇಲೆ ತನ್ನ ಮಕ್ಕಳು ಸಂಸಾರ ಎಲ್ಲ ಆದ ಮೇಲೆ ಕೇಡಿನ ಚಿಂತೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಇಲ್ಲೇ ಹೇಳ್ತಾರೆ ಅವರು ಅಂದರೆ ನೆರೆಯೂರೆಯವರಿಗಾಗಲಿ ಯಾರಿಗೋ ಒಬ್ಬರು ಕೇಡಿನ ಚಿಂತೆನೂ ಮಾಡ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಯಾವ ರೀತಿ ಇದೆ ಮನುಷ್ಯನ ಚಿಂತನೆಗಳು ಯಾವ ರೀತಿ ಬರ್ತಾವ ಅನ್ನೋದ್ರ ಬಗ್ಗೆ ಅಂಬಿಗರ ಚೌಡಯ್ಯನವರು ಅವತ್ತಿನ ಕಾಲದಲ್ಲಿ ಹೇಳಿದರು ಅದೇ ರೀತಿಯಾಗಿ ಅಕ್ಕಮದಿಯವರು ಒಂದು ವಚನ ಅದು ಸಾಮಾಜಿಕವಾಗಿ ಅಕ್ಕಮದಿಯವರು ಯಾವ ಒಳಗೆ ಹೇಳ್ತಾರೆ ಅಕ್ಕಮದಿಯವರು ಹೇಳ್ತಕ್ಕಂಥ ವಚನ ಇವತ್ತಿಗೂ ಕೂಡ ನಮಗೆ ಅದು ಅನ್ವಯವಾಗ್ತದೆ ಅವರು ಏನು ಹೇಳ್ತಾರೆ ಅಂದರೆ ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಗಂಜಿದಡೆಂತಯ್ಯ ನೆಂತಯ್ಯ ಸಮುದ್ರದ ತಡೆಯಲ್ಲೊಂದು ಮನೆ ಮಾಡಿ ನೆರೆತೆರೆಗಳಿಗೆ ಗಂಜಿದಡೆಂತಯ್ಯ ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ ಚೆನ್ನಮಲ್ಲಿಕಾರ್ಜುನ ದೇವ ಕೇಳು ಲೋಕದಲ್ಲಿ ಹುಟ್ಟಿದ ಬಳಿಕ ಶುಚಿ ನಿಂದನೆಗಳಿಗೆ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನವಾಗಿರಬೇಕು ಅಂತ ಹೇಳ್ತಾರೆ ಅವ್ರು ಹೇಳಿರ್ತಕ್ಕಂಥ ಒಂದು ವಚನದಲ್ಲಿ ಬಹಳಷ್ಟು ಆಗ್ತಾ ಇದೆ ನಾವು ಹೋಗ್ತಕ್ಕಂಥ ದಾರಿ ನಮಗೆ ಸರಿ ಇದ್ರೆ ಅದು ನ್ಯಾಯವಾಗಿದ್ರೆ ಅದು ನಾವು ಹೋಗ್ಬೇಕು ಮತ್ತೊಬ್ಬರು ನಮಗೆ ಅವ್ರು ಮಾತಾಡ್ತಾರೆ ಕಟ್ಟಿ ಮೇಲೆ ಕುತ್ಕೊಂಡು ಇವ್ರು ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಚಿಂತೆ ಮಾಡಬಾರ್ದು ಅದಕ್ಕೆ ಹೇಳಿದ್ದವರು ಬೆಟ್ಟದ ಮೇಲೊಂದು ಮನೆ ಮಾಡಿದ್ರ ಮೇಲೆ ನಾವು ಬೆಟ್ಟದ ಮೇಲೆ ಒಂದು ಮನೆ ಮಾಡಿವ ನಾವು ಬೆಟ್ಟದ ಮೇಲೆ ಮಾಡಿದ ಮೇಲೆ ಮೃಗಗಳಿಗೆ ಅಂಜಿದರೆ ಅಂತಾರೆ ಬೆಟ್ಟಕ್ಕೆ ಮೃಗಗಳು ಮೃಗಗಳಲ್ಲಿ ಬಂದೇ ಬರ್ತವೆ ಅಂತ ಅರ್ಥ ಸಮುದ್ರದ ತಡೆಯಲ್ಲೊಂದು ಮನೆ ಮಾಡಿದರೆ ಅಲ್ಲಿ ತೆರೆಗಳಿಗೆ ನಾವು ಅಂಜಿದರೆ ಅಂತು ಒಂದು ಮನೆ ಮಾಡಿದರೆ ಅಲ್ಲಿ ಶಬ್ದಕ್ಕೆ ನಾಚಿದ್ದಾರೆ ಅಂತಯ್ಯ ಅಂತ ಹೇಳ್ತಾರೆ ಈ ರೀತಿ ಇವಾಗ ಚೆನ್ನಮಲ್ಲಿಕಾರ್ಜುನ ಕೇಳಯ್ಯ ತನ್ನ ತಮ್ಮ ಅಳುಲನ್ನ ಹೇಳ್ತಾರೆ ಅವರು ತಮ್ಮ ಅಳುಲನ್ನ ಚೆನ್ನಮಲ್ಲಿಕಾರ್ಜುನಗೆ ಹೇಳ್ತಾರೆ ಚನ್ನಮಲ್ಲಿಕಾರ್ಜುನ ಕೆಳಯ್ಯ ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನವಾಗಿರ್ಬೇಕು ಅಂತ ಹೇಳ್ತಾರೆ ನಮಗೆ ಅವ್ರು ಹಂಗಂದ್ರು ಇವ್ರ ಹಂಗಂದ್ರು ಅಂತ ಹೇಳ್ಬಿಟ್ಟು ಅದನ್ನು ನಾವು ಮತ್ತೊಬ್ಬರ ಮುಂದೆ ಹೇಳ್ತಾ ಹೋದ್ರೆ ನಾವು ಯಾರಿಗೆ ಹೇಳ್ತೇವಲ್ಲ ಅವ್ರಿಗವ್ರು ಮುಟ್ಟಿಸ್ತಾರೆ ಅಂತ ಅರ್ಥ ಅದ್ರಿಂದ ಹೆಚ್ಚಾಗಿ ನಾವು ಹೋಗ್ತಕ್ಕಂಥ ದಾರಿ ನ್ಯಾಯಯುತವಾಗಿದ್ದರೆ ಸರಿಯಾಗಿದ್ದು ನಮ್ಗೆ ಅನಿಸಿದರೆ ನಾವು ನಿರ್ಧಾರ ಮಾಡಿಕೊಂಡ್ರೆ ಆ ದಾರಿ ಹಿಡಿದ ನಾವು ಹೋಗಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ ಈ ಒಂದು ವಿಷಯ ಸರ್ವಕಾಲಿಕವಾಗಿಯೂ ಸತ್ಯವಾಗಿರ್ತಕ್ಕಂಥದ್ದು ಅದೇ ರೀತಿಯಾಗಿ ಬಸವಣ್ಣನವರು ಇನ್ನೆರಡು ವಚನಗಳು ಅಂದರೆ ನೀರ ಕಂಡಲ್ಲಿ ಮುಳುಗುವ ರಯ್ಯ ಕಂಡಲ್ಲಿ ಸುತ್ತುವರಯ್ಯ ಬತ್ತುವ ಮರವ ಒಣಗುವ ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆಚ್ಚು ನಿಮ್ಮ ನೆತ್ತ ಬಲ್ಲರು ಕೊಡಲಿಲ್ಲ